ಅಲ್ ಅಹ್ಮದೀಯಾ ಎ.1.ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಉಚಿತ ಸಾಮೂಹಿಕ ವಿವಾಹಗಳನ್ನು ನಡೆಸಲಾಯಿತು. ಸುದ್ದಿಯ ವಿವರ: ನಗರ ಹೊರವಲಯದ ತೇರಹಳ್ಳಿ ರಸ್ತೆಯ ಸುಲ್ತಾನ್ ತಿಪ್ಪಸಂದ್ರದ ಉದ್ಮಾನ್ ನಗರದಲ್ಲಿರುವ ಅಲ್ ಅಹ್ಮದೀಯಾ ಎ.1.ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಟ್ರಸ್ಟ್ನ ಅಧ್ಯಕ್ಷ ಸೈಯದ್ ರಿಜ್ವಾನ್ ನೇತೃತ್ವದಲ್ಲಿ ಉಚಿತ ಸಾಮೂಹಿಕ ವಿವಾಹಗಳನ್ನು ನಡೆಸಲಾಯಿತು. 11 ಜನವರಿ ನವ ವಿವಾಹಿತರು ಈ ಸಂದರ್ಭದಲ್ಲಿ ತಮ್ಮ ನೂತನ ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು. ಈ ಎಲ್ಲಾ ಜೋಡಿಗಳಿಗೆ ಟ್ರಸ್ಟ್ ವತಿಯಿಂದ ವರ ಮತ್ತು ವಧುರವರುಗಳಿಗೆ ಹೊಸ ಬಟ್ಟೆಯೊಂದಿಗೆ ಸಂಸಾರ ನಡೆಸಲು ಅಗತ್ಯವಾದ ಗ್ಯಾಸ್ ಸ್ಟವೌ, ವಾಷಿಂಗ್ ಮಿಷಿನ್, ಮಿಕ್ಸಿ, ಕುಕ್ಕರ್, ಮಂಚ, ಬೀರು, ಹಾಸಿಗೆ, ತಲೆದಿಂಬು, ರಗ್ಗು, ಪಾತ್ರೆಗಳು ಸೇರಿಂದಂತೆ ಅಗತ್ಯ ವಸ್ತುಗಳನ್ನು ನೀಡಲಾಯಿತು. ಈ ಸಂಧರ್ಭದಲ್ಲಿ ಮಾತನಾಡಿದ ಕಮಿಟಿಯ ಅಧ್ಯಕ್ಷ ಸೈಯದ್ ರಿಜ್ವಾನ್, ಕಳೆದ 10 ವರ್ಷಗಳಿಂದ ಕಮಿಟಿ ಸಾಮಾಜಿಕ ಕೆಲಸಗಳನ್ನು ಮಾಡುತ್ತಾ ಬರುತ್ತಿದ್ದು, ಕಳೆದ 5 ವರ್ಷಗಳಿಂದ ಸತತವಾಗಿ ಉಚಿತ ಸಾಮೂಹಿಕ ವಿವಾಹಗಳನ್ನು ನಡೆಸುತ್ತಾ ಬರುತ್ತಿದ್ದು, ಈ ಬಾರಿ 11 ಮದುವೆಗಳನ್ನು ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಉಚಿತ ಸಾಮೂಹಿಕ ವಿವಾಹಗಳನ್ನು ನಡೆಸುವುದರೊಂದಿಗೆ ಸಮಾಜ ಸೇವೆ ಮಾಡಲಾಗುವುದೆಂದು ತಿಳಿಸಿದರು. ಉಚಿತ ಸಾಮೂಹಿಕ ಮದುವೆಗಳ ಎಲ್ಲಾ ಕಾರ್ಯಕಲಾಪಗಳನ್ನು ಮೌಲಿಗಳಾದ ಅಲಿ ಹುಸೇನ್ ಸಾಹೇಬ್, ಮಹಮ್ಮದ್ ಸೈಯದ್ ಉರ್ ರಹಮಾನ್ ಸಾಹೇಬ್, ಸದ್ದಾಂ ಹುಸೇನ್ ಸಾಹೇಬ್, ಸಿರಾಜ್ ಸಾಹೇಬ್ ರವರುಗಳು ನಡೆಸಿಕೊಟ್ಟರು. ವಕೀಲ ದಿವಾಕರ್ ಹಾಗೂ ಎಂ ಇಮ್ರಾನ್ ರವರುಗಳು ಮಾತನಾಡಿ, ಸೈಯದ್ ರಿಜ್ವಾನ್ ಹಾಗೂ ಅವರ ತಂಡ ಉತ್ತಮ ಸಮಾಜ ಸೇವಾ ಕಾರ್ಯಗಳನ್ನು ಹಲವು ವರ್ಷಗಳಿಂದ ನಡೆಸುತ್ತಾ ಬರುತ್ತಿದ್ದು, ಬಡವರಿಗೆ ಅನುಕೂಲ ಆಗಲೆಂದು ಸಾಮೂಹಿಕ ವಿವಾಹಗಳನ್ನು ಮಾಡುತ್ತಿರುವುದು ಶ್ಲಾಘನೀಯ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆ ಹಾಗೂ ಮದುವೆಗಳನ್ನು ಮಾಡುವ ಶಕ್ತಿಯನ್ನು ದೇವರು ನೀಡಲಿ ಎಂದು ಶುಭ ಕೋರಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಅಂಜುಮಾನ್ ಇಸ್ಲಾಮಿಯಾ ಉಪಾಧ್ಯಕ್ಷ ಟ್ರಾಕ್ಟರ್ ಮುಸ್ತಫಾ, ನಗರಸಭೆ ಮಾಜಿ ಸದಸ್ಯ ಸಲ್ಲಾವುದ್ದೀನ್ ಬಾಬು, ಮಸ್ತಾನ್, ಅಕ್ರಮ್, ತನ್ನು, ಅಪ್ರೂಷ ಪಾಷ, ಏಜಾಜ್ ಪಾಷ, ಮಹಮ್ಮದ್ ರಫಿ, ಪರಮೇಶ್, ಶಂಕರ, ಸಾದೀಕ್, ಅನ್ನು, ಅಲೀಂ, ಮನ್ಸೂರ್ ಮುಂತಾದವರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿ ನಯಾಜ್ ಪಾಷ, ನವಾಜ್, ಶಬೀರ್, ಮೌಲಾ, ಜಿಯಾವುಲ್ಲಾ, ಸಮೀರ್, ಶಬೀರ್, ಟ್ರಸ್ಟ್ನ ಸದಸ್ಯರು ಹಾಗೂ ವಧುಗಳ ಮತ್ತು ವರರ ಕುಟುಂಬಸ್ಥರು ಹಾಗೂ ಅಪಾರ ಸಂಖ್ಯೆಯ ಮಹಿಳೆಯರು ಉಪಸ್ಥಿತರಿದ್ದರು.
इमरान साहब, एम इमरान साहब, दरगाह उस्मान शाह अली के मुजावर
नहीं नहीं,
मोहम्मद इमरान साहब, दरगाह मोहल्ला फारूक।
हाँ, हाँ,
क्या रफीक चाहने वाला।
शेख मौला
अಣ್ಣು अत्ತಿ ಸೈಡ್
शेख मौला।
अयूब साहब।
ಹಾಂ, ಮಲ ಐನಾ ಭೈ ಮರ.
आओ, सामने आओ मला।
ಏನಿಲ್ಲ ಸರ್, ಆರಾಮ. ಹಾಂ ಹಾಂ, छोड़ा बोला. ಓಕೆ, ಆಯ್ತು. ಹಾಂ ಹಾಂ, 5 साल, 5 साल खतीर, 5 साल. ಹಾಂ, ಆಯ್ತು. ಹಾಂ.
जरा साइड में चलो है ना।
ಜೊತೆ ಎರಡು ಪೆಂಡಿಂಗ್ ಇಟ್ಬಿಟ್ಟಿದ್ದೀನಿ ನಾನು. ಇದು ಅಮೌಂಟ್ ಬಂದಿಲ್ಲ ಸರ್.
एजाज
ಇವರು ಅರುಣ್, ಅರುಣ್ ಲಿಂಕ್ ಮಾಡಿ, ಅದೇ ಲಿಂಕ್ ಮಾಡಿದ್ದೀನಿ. ಬೋಲೋ ಜನ ಭೈ.
तुम्हारा आदमी बुला गलो।
ಪ್ಲಸ್ ನಮ್ಮ ಅವ್ನು ಹಾಕ್ತೀನಿ ಅಂದರೆ ಹಾಕೇ ಇಲ್ಲ ಅವನು. ಎರಡು ಪ್ರಾಬ್ಲಮ್. ಹಾಂ
ಬಂದ್ಬೇಡ.
ಹಾಂ ಹಾಂ, ಬಾ ಬಾ.
शंकरा।
ಹಾಂ,
ऐसा चलो, पीछे चलो।
ಹಾಂ, ಓಕೆ, ಹಾಂ.
हाँ।
रास्ता छोड़ो, रास्ता छोड़ो, रास्ता छोड़ो।
हेलो, हमारे कमेटी के रियाज भाई, हाथ हलो, वेरी गुड। जुलवा होको।
ಏನು ನಾವು ಈ ದಿನ ದೊಡ್ಡದಾಗಿ ಸಭೆ ಸೇರುವ ವಿಷಯ ಏನಂದರೆ, ಈ ಅಲ್ ಅಹ್ಮದೀಯಾ ಎ.1.ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಟ್ರಸ್ಟ್ ತಂಡದಿಂದ ನೇತೃತ್ವದಲ್ಲಿ ನಮ್ಮ ಸೈಯದ್ ರಿಜ್ವಾನ್ ಸರ್ ಅವರು, ಮತ್ತು ನಮ್ಮ ಶಬೀರ್ ಅಹಮದ್ ಸರ್ ಅವರು, ಅದೇ ರೀತಿ ಅನೂಬಾಯ್ ಅವರು, ಮತ್ತು ತನ್ವೀರ್ ಸರ್ ಅವರು, ಮತ್ತು ಅಲೀಮ್ದಾ ಅವರು, ಮತ್ತು ಇನ್ನೂ ಬೇಕಾದಷ್ಟು ಅವರ ತಂಡದಲ್ಲಿ ಎಲ್ಲರೂ ಬಹಳ ದೊಡ್ಡ ಕಾರ್ಯಕ್ರಮನ ಈ ದಿನ ಆಯೋಜಿಸಿದ್ದಾರೆ. ಏನಂದ್ರೆ ಮಾಸ್ ಮ್ಯಾರೇಜ್ ಅಂತ ಸೀಸನ್ 5, ಇದು 5ನೇ ವರ್ಷ ಮಾಡ್ತಾ ಇದ್ದಾರೆ. ಬಹಳ ಗ್ರ್ಯಾಂಡ್ ಆಗಿ ಈ ಫಂಕ್ಷನ್ ಇವತ್ತು ಮಾಡಿ ಸುಮಾರು ಒಂದು 12 ಜನ, ಅಂದ್ರೆ 12 ನವಜೋಡಿಗಳಿಗೆ ಈ ದಿನ ಅವರು ಮದುವೆ ಮಾಡಿದ್ದಾರೆ. ತಾವು ಇದು ಒಂದು ಹೇಳ್ಬೇಕಂತ ದೊಡ್ಡವರು ನಮ್ಮಲ್ಲಿ ಒಂದು ಗಾದೆ ಇದೆ, ಏನಂದ್ರೆ ಮನುಷ್ಯನು ಯಾವಾಗ ಕಷ್ಟ ಅಂತ ಗೊತ್ತಾಗುತ್ತೆ, ಒಂದು ಸಾಧನೆ ಅಂದ್ರೆ ಒಂದ್ ಮನೆ ಕಟ್ ನೋಡು, ಇಲ್ಲಾಂದ್ರೆ ಒಂದ್ ಮದುವೆ ಮಾಡಿ ನೋಡು ಅಂತ ಹೇಳ್ತಾರೆ. ಆ ಗಾದೆ ಬಂದು ನಿಜವಾದ ಮಾತದು. ಯಾಕಂದ್ರೆ ಕಷ್ಟ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ನಿಜವಾಗ್ಲೂ.